Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇದರಲ್ಲಿ ಅಕ್ಕ ತನ್ನ ಮತ್ತೆ ಚನ್ನಮಲ್ಲಿಕಾರ್ಜುನನ ಅಂದ್ರೆ ಶಿವನ ಆ ಸಂಬಂಧವನ್ನ ಒಂದು ಏನ್ ಹೇಳೋದು ಒಂದು ಅದ್ಭುತ ರೂಪಕದ ಮೂಲಕ ಹೇಳ್ತಾಳೆ.
ಹೌದು ಹೌದು
ಹೌದು, ಆ ಮದುವೆ ರೂಪಕ ಇದೆಯಲ್ಲ, ಗುರು ಪುರೋಹಿತನಾಗೋದು, ಆಮೇಲೆ ಲಿಂಗವೇ ಮದುಮಗನಾಗೋದು, ತಾನೇ ಮದುಮಗಳಾಗೋದು. ಅಬ್ಬಾ, ಇದು ಕೇಳೋದಕ್ಕೆ ಒಂಥರ ಕುತೂಹಲಕಾರಿ ಅಲ್ವಾ?
ಹೌದು, ಖಂಡಿತ.
ಇದರ ಹಿಂದಿನ ಆಳವಾದ ಅರ್ಥವನ್ನ ಸ್ವಲ್ಪ ನೋಡೋಣ ಇವತ್ತು.
ಸರಿ.
ವಚನ ಶುರುವಾಗುವುದೇ ಹೀಗೆ: ಗುರುವೇ ತಿತ್ತಿಗನಾದ, ಲಿಂಗವೇ ಮದುವಣಿಗನಾದ, ನಾನೇ ಮದುವಣಿಗೆಯಾದೇನು. ಇಲ್ಲಿ ಗುರುವೇ ತಿತ್ತಿಗನಾದ ಅಂದ್ರೆ ಇದರ ಅರ್ಥ ಏನು? ಕೇವಲ ಒಬ್ಬ ಪೂಜೆ ಮಾಡಿಸೋ ಪುರೋಹಿತನಾ ಅಥವಾ ಬೇರೇನಾದ್ರೂ ಇದೆಯಾ?
ಆ ಇಲ್ಲ ನೋಡಿ, ಇದರಲ್ಲಿ ಇನ್ನೂ ಸ್ವಲ್ಪ ಗಹನವಾದ ಅರ್ಥವಿದೆ. ತೆತ್ತಿಗ ಅಂದ್ರೆ ಕೇವಲ ಕರ್ಮ ಮಾಡಿಸೋ ಪುರೋಹಿತ ಅಂತ ಅಷ್ಟೇ ಅಲ್ಲ. ಇಲ್ಲಿ ಗುರು ಅಕ್ಕನ ಆಧ್ಯಾತ್ಮಿಕ ಪಯಣದಲ್ಲಿ ಆ ದಾರಿ ತೋರಿಸಿ ಆಕೆಯನ್ನ ಪರಮಾತ್ಮನಿಗೆ ಅಂದ್ರೆ ಲಿಂಗಕ್ಕೆ ಒಪ್ಪಿಸ್ಕೊಡುವ ಒಬ್ಬ ಆ ಮಹತ್ವದ ಪಾತ್ರ ವಹಿಸ್ತಾನೆ.
ಓ
ಹೌದು, ಆತ ಈ ದಿವ್ಯ ವಿವಾಹಕ್ಕೆ ಮಾರ್ಗದರ್ಶಕ, ಅದನ್ನ ಸಾಧ್ಯವಾಗಿಸುವ ಶಕ್ತಿ ಇದ್ದಾಗೆ.
ಆಹಾ, ಅಂದ್ರೆ ಗುರು ಬರೀ ಶುರು ಮಾಡೋದಲ್ಲ, ಆತ ಒಂದು ಒಂದು ಸೇತುವೆ ತರಹ ಈ ಐಕ್ಯತೆಗೆ. ಸರಿ ಸರಿ.
ಕರೆಕ್ಟ್.
ಮುಂದೆ ಹೇಳ್ತಾಳೆ, ಲಿಂಗವೇ ಮದುವಣಿಗನಾದ ನಾನೇ ಮದುವಳಗೆ ಆದೇನು ಅಂತ. ಇದು ಇದು ಬರೀ ಒಂದು ಅಲಂಕಾರಿಕ ಹೋಲಿಕೆನಾ ಅಥವಾ ಇದರಲ್ಲಿ ಏನಾದ್ರೂ ವಿಶೇಷ ಅರ್ಥ ಇದೆಯಾ?
ಇದು ಇದು ಖಂಡಿತ ಬರೀ ಹೋಲಿಕೆ ಅಲ್ಲ, ಅದಕ್ಕಿಂತ ಬಹಳ ಹೆಚ್ಚು. ಲಿಂಗವೇ ಮಧುವಣಿಗನಾದ ಅಂದ್ರೆ ಸಾಕ್ಷಾತ್ ಪರಶಿವನೇ, ಪರಮಾತ್ಮನೇ ಆಕೆಗೆ ವರನಾಗಿದ್ದಾನೆ ಅಂತ.
ಹ್ಮ್
ಇನ್ನು ನಾನೇ ಮದುವಳೆಗೆ ಆದೇನೋ ಅನ್ನುವಾಗ ಅಕ್ಕ ತನ್ನ ವ್ಯಕ್ತಿತ್ವವನ್ನ, ತನ್ನ ಅಸ್ತಿತ್ವವನ್ನೇ ಆ ಪರಮಾತ್ಮನಲ್ಲಿ ಆ ಸಂಪೂರ್ಣವಾಗಿ ಅರ್ಪಿಸ್ಕೊಳ್ಳುವ, ಅದರಲ್ಲಿ ಲೀನವಾಗುವ ಸ್ಥಿತಿಯನ್ನ ಸೂಚಿಸ್ತಾಳೆ.
ಓ
ಹೌದು, ಇದು ಭಕ್ತಿಯಲ್ಲಿ ಅತ್ಯಂತ ಉನ್ನತವಾದದ್ದು, ಒಂದು ಸಂಪೂರ್ಣ ಸಮರ್ಪಣಾ ಭಾವ. ತನ್ನ ಅಹಂಕಾರವನ್ನೆಲ್ಲ ಕಳೆದುಕೊಂಡು ದೈವದಲ್ಲಿ ಒಂದಾಗಬೇಕು ಅನ್ನೋ ತೀವ್ರವಾದ ಹಂಬಲ ಇದು.
ಆಕೆಯ ಈ ಸಮರ್ಪಣೆಗೆ ಕೇವಲ ಗುರು ಲಿಂಗ ಮಾತ್ರ ಅಲ್ಲ, ಇಡೀ ಜಗತ್ತೇ ಸಾಕ್ಷಿ ಅನ್ನೋ ಹಾಗೆ ಮುಂದುವರೆದು ಎಲ್ತಾಳೆ. ಈ ಭುವನವೆಲ್ಲರಿಯಲು ಅಸಂಖ್ಯಾತರನಿಗೆ ತಾಯಿ ತಂದೆಗಳು ಕೊಟ್ಟರು ಸಾದೃಶ್ಯವಪ್ಪ ವರನ ನೋಡಿ. ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು? ಇಡೀ ಸೃಷ್ಟಿಯೇ ಈ ಮದುವೆಗೆ ಸಾಕ್ಷಿ ಅಂತಾನಾ?
ಹೌದು, ಬಹುತೇಕ ಹಾಗೇನೆ. ಅಕ್ಕನ ದೃಷ್ಟಿಯಲ್ಲಿ ಇದು ಕೇವಲ ಒಂದು ವೈಯಕ್ತಿಕ ಅನುಭವ ಅಲ್ಲ, ಇದೊಂದು ಹ್ಮ್ ವಿಶ್ವವ್ಯಾಪಿ ಘಟನೆ ಇದ್ದ ಹಾಗೆ. ಈ ಭುವನವೆಲ್ಲ, ಅಸಂಖ್ಯಾತರು, ಇವೆಲ್ಲರೂ ಅಂದ್ರೆ ಇಡೀ ಸೃಷ್ಟಿ, ಸಮಸ್ತ ಚರಾಚರವೇ ಈ ಆಧ್ಯಾತ್ಮಿಕ ಮದುವೆಗೆ ಸಾಕ್ಷಿಯಾಗಿ ನಿಂತಿದೆ, ಅದಕ್ಕೆ ಒಪ್ಪಿಗೆ ಕೊಟ್ಟಿದೆ ಅನ್ನೋ ಹಾಗೆ.
ಹ್ಮ್ ಹ್ಮ್
ಆಮೇಲೆ ಸಾದೃಶ್ಯವಪ್ಪ ವರ ಅನ್ನೋ ಪದ ಇದೆಯಲ್ಲ, ಅದು ಬಹಳ ಮುಖ್ಯ. ಅಂದ್ರೆ ತನ್ನ ಆತ್ಮಕ್ಕೆ ಸರಿಸಾಟಿಯಾದ, ಅತ್ಯಂತ ಯೋಗ್ಯನಾದ, ಪರಮೋಚ್ಚನಾದ ವರನನ್ನ, ಆ ಚನ್ನಮಲ್ಲಿಕಾರ್ಜುನನನ್ನ ಇವರೆಲ್ಲರೂ ನೋಡಿ ಅನುಮೋದಿಸಿ ತನಗೆ ಕೊಟ್ಟಿದ್ದಾರೆ ಅಂತ ಅವಳು ಹೇಳ್ತಾಳೆ.
ಓಹ್ ಹಾಗ.
ಹೌದು, ಇದ್ರಲ್ಲಿ ತನ್ನ ಆಯ್ಕೆ ಎಷ್ಟು ಶ್ರೇಷ್ಠವಾದದ್ದು ಮತ್ತೆ ಅದು ಎಷ್ಟು ಸಾರ್ವತ್ರಿಕವಾದದ್ದು ಅನ್ನೋದಕ್ಕೆ ಒಂದು ದೃಢೀಕರಣ ಸಿಕ್ಕಾಗೆ.
ವಾವ್. ವಚನದ ಕೊನೆಯಲ್ಲಿ ಬರುವ ಮಾತುಗಳಿವೆ ಅಲ್ಲ, ಅವು ನಿಜಕ್ಕೂ ಅಸಾಧಾರಣ ಅನಿಸುತ್ತೆ. ಬಹಳ ದೃಢವಾಗಿ ಸ್ಪಷ್ಟವಾಗಿ ಹೇಳ್ಬಿಡ್ತಾಳೆ. ಇದು ಕಾರಣ ಚನ್ನಮಲ್ಲಿಕಾರ್ಜುನನೇ ಗಂಡನೆನಗೆ, ಮಿಕ್ಕಿನ ಲೋಕದವರೆನೆಗೆ ಸಂಬಂಧವಿಲ್ಲವಯ್ಯ ಪ್ರಭುವೆ. ಇದರಲ್ಲಿ ಒಂದು ಅಚಲವಾದ ನಿಲುವು, ಒಂದು ರೀತಿಯಲ್ಲಿ ಕ್ರಾಂತಿಕಾರಿ ಘೋಷಣೆ ಅಂತನೂ ಹೇಳ್ಬೋದಲ್ವಾ?
ಖಂಡಿತವಾಗಿಯೂ ಇದು ಕೇವಲ ಆಧ್ಯಾತ್ಮಿಕ ಐಕ್ಯತೆ ಅಲ್ಲ, ಇದು ಲೌಕಿಕ ಜಗತ್ತಿನ ಜೊತೆಗಿನ ಎಲ್ಲಾ ಸಂಬಂಧಗಳನ್ನ ನಿರಾಕರಿಸೋದು. ಚನ್ನಮಲ್ಲಿಕಾರ್ಜುನನೇ ಗಂಡ ಅಂತ ಸ್ಥಾಪಿಸ್ಬಿಟ್ಟು ಮಿಕ್ಕಿನ ಲೋಕದವರನೆಗೆ ಸಂಬಂಧವಿಲ್ಲ ಅನ್ನೋ ಮೂಲಕ ಆಕೆ ಪ್ರಾಪಂಚಿಕವಾದ ಎಲ್ಲಾ ಆಕರ್ಷಣೆಗಳನ್ನ, ಕಟ್ಟುಪಾಡುಗಳನ್ನ, ಸಂಬಂಧಗಳನ್ನ ಪೂರ್ತಿಯಾಗಿ ತಿರಸ್ಕರಿಸ್ತಾಳೆ.
ಹ್ಮ್
ಇದು ಪರಮವೈರಾಗ್ಯದ ಸ್ಥಿತಿ, ಅನನ್ಯ ಭಕ್ತಿಯ ಉತ್ತುಂಗ ಸ್ಥಿತಿ. ಆ ಕಾಲದ ಸಾಮಾಜಿಕ ಚೌಕಟ್ಟಿನಲ್ಲಿ ಒಬ್ಬ ಮಹಿಳೆ ಈ ತರ ಘೋಷಣೆ ಮಾಡೋದು ಅಂದ್ರೆ ಅದು ಅಸಾಮಾನ್ಯವಾದ ಧೈರ್ಯ ಮತ್ತೆ ಆಧ್ಯಾತ್ಮಿಕ ಸ್ವಾತಂತ್ರ್ಯದ ಸಂಕೇತ ಕೂಡ.
ಹಾಗಾದ್ರೆ ಒಟ್ಟುನಲ್ಲಿ ಹೇಳೋದಾದ್ರೆ ಈ ವಚನ Akkamahadevi ಯ ಆಧ್ಯಾತ್ಮಿಕ ಪಯಣದ ಒಂದು ಸಾರವನ್ನೇ ಹಿಡಿದಿಡುತ್ತೆ ಅಂತ ಹೇಳ್ಬೋದು.
ಹೌದು
ಗುರು ಮಾರ್ಗದರ್ಶನದಲ್ಲಿ ಶಿವನನ್ನೇ ಪತಿಯಾಗಿ ಸ್ವೀಕರಿಸಿ, ತನ್ನತನವನ್ನೇ ಅವನಲ್ಲಿ ಕರಗಿಸಿ, ಲೌಕಿಕ ಜಗತ್ತಿನ ಎಲ್ಲಾ ಬಂಧನಗಳನ್ನ ದಾಟಿ ನಿಲುಮ ಆ ಉತ್ಕಟವಾದ ಭಕ್ತಿ, ಸಂಪೂರ್ಣ ಸಮರ್ಪಣೆ ಮತ್ತು ಕೊನೆಗೆ ಆಧ್ಯಾತ್ಮಿಕ ವಿಮೋಚನೆ, ಇದನ್ನೆಲ್ಲ ಮದುವೆಯ ರೂಪಕದ ಮೂಲಕ ಕಟ್ಟಿಕೊಡ್ತಾಳೆ.
ಹೌದು ಹೌದು ಇದೊಂದು ಪರಿಪೂರ್ಣವಾದ ಶರಣಾಗತಿಯ ಚಿತ್ರಣ. ಅಂತಿಮವಾಗಿ ಒಂದು ಚಿಂತನೆಯನ್ನ ಇಲ್ಲಿ ನಾವು ಪ್ರಸ್ತಾಪಿಸಬಹುದು ಅನ್ಸುತ್ತೆ.
ಹೇಳಿ.
ಈ ರೀತಿಯಲ್ಲಿ ಲೌಕಿಕವಾದ ಎಲ್ಲವನ್ನೂ ಸಂಪೂರ್ಣವಾಗಿ ಬದಿಗೊತ್ತಿ ಕೇವಲ ದೈವದೊಂದಿಗೆ ಮಾತ್ರ ಒಂದು ಏಕನಿಷ್ಠ ಸಂಬಂಧವನ್ನು ಹೊಂದುವ ಈ ಪರಮಭಕ್ತಿಯ ಕಲ್ಪನೆ ಇದೆಯಲ್ಲ, ಅದು ಇವತ್ತಿನ ನಮ್ಮ ಬದುಕಿಗೆ, ನಮ್ಮ ಸಂಬಂಧಗಳಿಗೆ ಅಥವಾ ನಮ್ಮದೇ ಆದ ಆಧ್ಯಾತ್ಮಿಕ ಹುಡುಕಾಟಗಳಿಗೆ ಹೇಗೆ ಪ್ರಸ್ತುತವಾಗಬಹುದು?
ಹ್ಮ್ ಒಳ್ಳೆ ಪ್ರಶ್ನೆ.
ಇದು ಯಾವ ರೀತಿಯ ಪ್ರಶ್ನೆಗಳನ್ನ ಅಥವಾ ಚಿಂತನೆಗಳನ್ನ ನಮ್ಮಲ್ಲಿ ಹುಟ್ಟುಹಾಕಬಹುದು ಅಂತ ಯೋಚಿಸ್ಲಿಕ್ಕೆ ಒಂದು ಅವಕಾಶ.